ಒಂದು ಮಂಜುಗಡ್ಡೆ ಆವರಿಸಿದ ಬಾಂಬು ಅರಣ್ಯ. ಲಿಯೋ ತನ್ನ ಹಳ್ಳಿಯಿಂದ ಸೊಳ್ಳೆ ತಾನಾಗಿ ಹೋಗುತ್ತಾನೆ. ಪುರಾಣ ಪ್ರಸಿದ್ಧ ಪಾಂಡನ ಕುರಿತ ಕಥೆಗಳ ಕುತೂಹಲದಿಂದ ಆಕರ್ಷಿತನಾಗಿರುತ್ತಾನೆ. ಲಿಯೋ ಉತ್ಸಾಹದಿಂದ, ತಾತ ಹೇಳಿದರ, ಯಾರೂ ಈ ಮಹಾನ್ ಪಾಂಡನನ್ನು ವರ್ಷಗಳಿಂದ ನೋಡಿಲ್ಲ. ಆದರೆ ಅದು ಇಲ್ಲಿದೆ ಎಂದು ನನಗೆ ಗೊತ್ತು. ಅವನು ಒಳಗೆ ಹೋಗುತ್ತಿದ್ದಂತೆ ಅವನ ಹಿಂದೆ ಒಂದು ಸದ್ದಾಗಿ ಕೇಳಿಸುತ್ತದೆ. ಸಹಜವಾಗಿ ಗಂಭೀರವಾಗುವ ಅವನ ಹೃದಯ. ಆಕಸ್ಮಿಕವಾಗಿ ಒಂದು ದೈತ್ಯ ಪಾಂಡ, ಬಾವೋ, ಕಾಣಿಸಿಕೊಳ್ಳುತ್ತದೆ. ಲಿಯೋ ಆಶ್ಚರ್ಯದಿಂದ ಉಸಿರುಗಟ್ಟುತ್ತಾ, ವಾ, ನೀನು ನಿಜವಾಗಿಯೂ ಇರುತ್ತೀಯ? ಬಾವೋ ಶಾಂತವಾಗಿ, ಖಂಡಿತವಾಗಿಯೂ ನಾನು ನಿಜವನು. ಆದರೆ ಪ್ರಶ್ನೆ, ನೀನು ಇಲ್ಲಿ ಏಕೆ ಬಂದಿರುವೆ, ಚಿಕ್ಕವನೇ? ಕಳೆದು ಹೋದ ಅಮೂಲ್ಯ ಮೆಡಾಲಿಯನ್. ಲಿಯೋ ತನ್ನ ತಾತನು ಹಿಂದೊಮ್ಮೆ ಹೇಳಿದ ಕಥೆಯನ್ನು ವಿವರಿಸುತ್ತಾನೆ. ಆ ಪಾಂಡನ ಅಮೂಲ್ಯ ಮೆಡಾಲಿಯನ್, ಅದು ಜನರು ಮತ್ತು ಪ್ರಕೃತಿಯ ನಡುವೆ ಸಮತೋಲನ ತರುತ್ತದೆ. ಬಾವೋ ತಲೆ ಆಡಿಯೂ, ಮೆಡಾಲಿಯನ್ ನಿಜವಾಗಿಯೂ ಇದೆ, ಆದರೆ ಅದನ್ನು ಕಾರಣವಿಲ್ಲದೆ ಮರೆಮಾಚಲಾಗಿದೆ. ಅದು ಕೇವಲ ಶುದ್ಧ ಹೃದಯವನ್ನು ಹೊಂದಿರುವವನು ಮಾತ್ರ ಪತ್ತೆ ಮಾಡಬಹುದು. ಬಾವೋ ಲಿಯೋನ ಸಹಾಯ ಮಾಡಲು ಒಪ್ಪಿಕೊಳ್ಳುತ್ತಾನೆ. ಅವರು ನದಿಗಳನ್ನು ದಾಟುವುದು, ಪರ್ವತಗಳನ್ನು ಹತ್ತುವುದು ಮತ್ತು ಕಳ್ಳಗಾರರನ್ನು ಓಲೈಸುವುದು ಮೊದಲಾದ ಪ್ರಕೃತಿಯ ಸವಾಲುಗಳನ್ನು ಎದುರಿಸುತ್ತಾರೆ.
ಅರಣ್ಯದ ಆಳದಲ್ಲಿ ಅವರು ಒಂದು ಹಳೆಯ ದೇವಾಲಯವನ್ನು ಕಾಣುತ್ತಾರೆ. ಹೂವುಗಳಿಂದ ಮುಚ್ಚಲ್ಪಟ್ಟ ಒಂದು ಪ್ರಕಾಶಮಾನ ಪೀಠದಲ್ಲಿ ಮೆಡಾಲಿಯನ್ ಇದೆ. ಆದರೆ ಲಿಯೋ ಅದನ್ನು ಹಿಡಿಯಲು ಹೋಗುತ್ತಿದ್ದಂತೆ ನೆಲ ಕಂಪಿಸುತ್ತದೆ. ಬಾವೋ ಗಂಭೀರವಾಗಿ, ಅರಣ್ಯವು ಮೊದಲು ನಿನ್ನನ್ನು ಪರೀಕ್ಷಿಸಬೇಕು. ನೀನು ಸಿದ್ಧನೋ? ಲಿಯೋ ಒಂದು ಪಹುಡು ಬಿಡಬೇಕು, ಜನರ ಮತ್ತು ಪ್ರಕೃತಿಯ ನಡುವಿನ ಶಾಂತಿಯನ್ನು ಪ್ರತಿನಿಧಿಸುವ ರೀತಿಯಲ್ಲಿ ಕಲ್ಲುಗಳನ್ನು ಸರಿಯಾದ ಕ್ರಮದಲ್ಲಿ ಅಳವಡಿಸಬೇಕು. ಅವನು ಸರಿಯಾದ ಕ್ರಮವನ್ನು ಕಂಡುಹಿಡಿದು ಮೆಡಾಲಿಯನ್ ಹೊಳೆಯಲು ಪ್ರಾರಂಭಿಸುತ್ತದೆ. ಲಿಯೋ ಮತ್ತು ಬಾವೋ ಹಳ್ಳಿಗೆ ಹಿಂತಿರುಗುತ್ತಾರೆ. ಅಲ್ಲಿ ತಾತ ಚೇನ್ ಅವರನ್ನು ಎದುರು ನೋಡುತ್ತಿದ್ದಾನೆ. ಮೆಡಾಲಿಯನ್ ಶಕ್ತಿಯಿಂದ ಒಂದು ಸಾಯುತ್ತಿರುವ ಮರ ಪುನಃ ಜೀವಿಸಬಹುದು, ಇದರಿಂದ ಪುರಾಣ ಸತ್ಯವೆಂಬುದು ಸಾಬೀತಾಗುತ್ತದೆ. ತಾತಾ ಚೇನ್ ಗರ್ವದಿಂದ, ನಾನು ಎಂದೂ ಸಾಧಿಸಲು ಸಾಧ್ಯವಾಗದದನ್ನು ನೀನು ಮಾಡಿದ್ದೀಯಾ, ಲಿಯೋ. ನೀನು ಸಮತೋಲನವನ್ನು ಮರಳಿ ತಂದೆ. ಲಿಯೋ ಬಾವೋನನ್ನು ನೋಡಿ ತುಟಿಗಳನ್ನು ಚಿಮ್ಮುತ್ತಾ, ನನಗೆ ಸಹಾಯವಿತ್ತು. ಬಾವೋ ತಲೆಬಾಗುತ್ತಾ ನಗುತ್ತಾನೆ, ನಂತರ ಮುಂತಾದ ಬಾಂಬುಗಳಲ್ಲಿ ಅಡಗುತ್ತಾನೆ. ಅವನ ಕರ್ತವ್ಯ ಪೂರ್ಣಗೊಂಡಿದೆ.